Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ.
ನಮ್ಮ ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯ 25-26ನೇ ಸಾಲಿನ
ಯಲಹಂಕ ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಹಳ್ಳಿ ಗ್ರಾಮದಲ್ಲಿ 2025-26ನೇ ಸಾಲಿನ ಗ್ರಾಮ ಸಭೆ ಆಯೋಜಿಸಲಾಗಿತ್ತು. ಕುಂಬಾರಹಳ್ಳಿಯ ವಾರ್ಡ್ ಸಭೆಯಲ್ಲಿ ಸರ್ವೆ ನಂಬರ್ 8ರ ಜಮೀನಿಗೆ ಸಂಬಂಧಪಟ್ಟಂತೆ ಹೈಕೋರ್ಟಿನಲ್ಲಿ ವ್ಯಾಜ್ಯವಿರುವುದರಿಂದ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬಾರದು ಎಂದು ಕುಂಬಾರಹಳ್ಳಿಯ ಗ್ರಾಮಸ್ಥರು ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮನವರಿಕೆ ಮಾಡಿ ಕೋರ್ಟ್ ಆದೇಶದ ಪ್ರತಿ ಹಾಗೂ ಮನವಿ ಪತ್ರವನ್ನು ನೀಡಿದರು.
ಆಯ್ತಲ್ವಾ? ಕೇಸ್ ನಂಬರ್ ಇದೆ. ಆಮೇಲೆ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ರಾಜೀವ್ ಗಾಂಧಿಗೆ ಡೈರೆಕ್ಟ್ ಮಾಡಿದ್ದಾರೆ. ಹಿಂಗೆ ಬೇಕಾದ್ರೆ ಯಾರು ಬೇಕಾದ್ರೆ ನೋಡ್ಬೋದು. ಏನಂತ ಮಾಡಿದ್ದಾರೆ ಅಂದರೆ, ಪಾರ್ಟಿ ಮಾಡಿದ್ದಾರೆ ರಾಜೀವ್ ಗಾಂಧಿಗೆ. ಗೌರ್ಮೆಂಟ್ ಆಫ್ ಕರ್ನಾಟಕ ಸಮೇತ ಹೈಕೋರ್ಟಲ್ಲಿ ರಾಜೀವ್ ಗಾಂಧಿಗೆ ಪಾರ್ಟಿ ಮಾಡಿದ್ದಾರೆ. ಏನಂತ ನೋಡಿ, number Rajiv Gandhi Rural Housing Corporation Limited do not do anything ಅಂದ್ರೆ ಏನು sir? Do not do anything further respect of the lands pursuant to the impugned official memo. ಅಂದರೆ ಮೆಮೊ ಆಗಿರೋದು 2021ರಲ್ಲಿ ರಾಜೀವ್ ಗಾಂಧಿ ನಮಗೆ ಬೇಕು, 11 ಎಕರೆ ಬೇಕು ಅಂತ ಹೇಳಿ ನಮಗೆ ತೊಗೊಂಡಿದ್ದಾರೆ, ಅವ್ರು ತೊಗೊಂಡಿದ್ದಾರೆ. ಆವಾಗ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಆ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಡೈರೆಕ್ಟ್ ಮಾಡಿದ್ದಾರೆ. ಈಗ ಈ ಪ್ರಕರಣ ಹೈಕೋರ್ಟಲ್ಲಿ ಬಂದಿದೆ, ನೀವು ಯಾವುದೇ ಕಾರಣಕ್ಕೂ ರಾಜೀವ್ ಗಾಂಧಿಗೆ ನಮಗೆ ಯಾವುದೇ ಕಾರಣಕ್ಕೂ ನಮ್ಮ ಮಾಹಿತಿ ಇಲ್ದಂಗೆ ಮಾಡಬೇಡಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಕೊಡ್ತೀನಿ ಸರ್ ಈಗ. ಅದಾದಮೇಲೆ ಮತ್ತೆ ಅದು ಗೊತ್ತಿದ್ದೂ ನಮ್ಮ ಊರಿನ ಜನ ಎಲ್ಲರೂ ಸೇರಿದ್ದಾರಲ್ಲ, ಇಲ್ಲೆಲ್ಲ ಇದ್ದಾರಲ್ಲ, ಅವ್ರಿಗೆ ಹೆಚ್ಚು ಕಮ್ಮಿ 45 ಕುಟುಂಬನೂ ಈಗ ಹೆಚ್ಚು ಕಮ್ಮಿ 50 ಜನದ್ದು ಲಿಸ್ಟ್ ಹಾಕಿದ್ದೀನಿ, ಸೈನ್ ಹಾಕ್ಸಿದ್ದೀನಿ. ಬರ್ಕೊಳ್ಳಿ ಸರ್, ನಾನು ಹೇಳಿದ್ದೀನಿ ಏನು ವಾರ್ಡ್ ಸಭೆಯಲ್ಲಿ ನಡೀತದೆ ಅದೇ. 50 ಜನದ್ದು ಲಿಸ್ಟ್ ಹಾಕಿದ್ದೀನಿ, ಸೈನು ಹಾಕಿದ್ದಾರೆ, ಅವ್ರದ್ದೇ ಸೈನ್ ಇದು. ನಾನು ಬೇಕಾದ್ರೆ ಈಗ ಸೈನ್ ಬೇಕಾದ್ರೆ ಅಫಿಡೇವಿಟ್ ಮಾಡಿಕೊಟ್ಟೆ. ಅವ್ರು ಸೈನ್ ಹಾಕಿ 50 ಜನದ ಲಿಸ್ಟ್ ಹಾಕಿದ್ದಾರೆ. 50 ಜನ ಸೈನ್ ಹಾಕಿರೋ ನಮಗೆ ಯಾವುದೇ ಕಾರಣಕ್ಕೂ ಸೈಟ್ ಬೇಡ. ಏನಕ್ಕೆ ಸೈಟ್ ಬೇಡ ಅಂದರೆ, ನಮ್ಮ ಜಮೀನು ಹೋರಾಟ ಮಾಡ್ತಾ ಇದ್ದೀವಿ, ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಹೈಕೋರ್ಟಲ್ಲಿ ಕೇಸ್ ಆದಮೇಲೆ ಮತ್ತೆ ಫರ್ದರ್ ಡೀಟೇಲ್ಸ್ ನೋಡೋಣ. ಅದು ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಾವು ಉಳುಮೆದಾರ ಆಗಿದ್ದೀವಿ, ನಾವೇ ನಿಮಗೆ ರೈಸ್ ಮಾಡ್ತೀವಿ ಬಂದು ಸೈಟ್ ಬೇಕಂತ. ಬೇರೆ ಬಂದು ರೈಸ್ ಮಾಡೋಕ್ಕೆ ಅವಕಾಶ ಇಲ್ಲ. ಅವಕಾಶ ಇಲ್ಲ ಅಂದ್ರೆ ನಮ್ಮ ಜಮೀನು ನಮ್ಮ ರೈಟ್ಸಲ್ಲಿ ಇದ್ದೀವಿ. ಉಳುವವನೇ ಭೂಮಿ ಒಡವೆ ಅಂದ್ಮೇಲೆ ಅವಾಗ ನಮ್ಮ ರೈಟ್ಸಲ್ಲಿದ್ದೀವಿ. ಏನಂತ ಹೇಳ್ತಾ ಇದ್ದೀನಿ ಅಂದರೆ, ಏನು ಒಂದು ರೆಕಾರ್ಡ್ ಇಲ್ಲ ಇರ್ಬೋದು, ಬಟ್ ಪೊಸಿಷನಲ್ಲಿ ಇದ್ದೀವಿ, ರೆಕಾರ್ಡ್ ಮಾಡಿಸಿದ್ದೀವಿ. ಪಕ್ಕ ಜಮೀನಲ್ಲಿ ರೆಕಾರ್ಡ್ ಆಗಿದೆ. ಇದೇ ಪಕ್ಕ ಜಮೀನು ಸರ್ವೆ ನಂಬರ್ 8ರಲ್ಲಿ ಅಲ್ಲಿ ಉಳುಮೆ ಚೀಟಿ ಕೊಟ್ಟಿದ್ದಾರೆ. ಅವರು ಎಸಿಗೆ ಹಾಕೊಂಡಿದ್ದಾರೆ. ಎಸಿಗೆ ಏನಕ್ಕೆ ಹಾಕೊಂಡಿದ್ದಾರೆ ಅಂದರೆ, ನಮಗೆ ಪಾಣಿ ಕುಣಿಸಿ ಅಂತ ಹಾಕಿದ್ದಾರೆ. ಇದು ಯಾವುದು ಸುಳ್ಳಿಲ್ಲ, ಯಾಕೆಂದ್ರೆ ಮೀಡಿಯಾದಲ್ಲಿ ನಡೀತಾ ಇದೆ, ಮೀಡಿಯಾದಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೇವೆ, ಹಾಕಿದ್ದಾರೆ. ಎಸಿನಲ್ಲಿ ಹಾಕಿದ್ದಾರೆ. ಎಸಿನಲ್ಲಿ ಹಾಕಿರೋದ್ರಿಂದ ಪಕ್ಕ ಜಮೀನಲ್ಲಿ ಆಗಿದೆ, ಎಸಿಗೆ ಹೋಗಿದ್ದಾರೆ ಅಂದಮೇಲೆ ನಮ್ಮ ಇಲ್ಲಿ ದಲಿತ ಕುಟುಂಬದಲ್ಲಿ ಒಂದೇ ಒಂದು ನೀವು ಕೊಟ್ಟಿರೋ ಜಮೀನು ಅದು ಸೈಟಲ್ಲಿ ಮಾತ್ರ ವಾಸ ಮಾಡ್ತಾ ಇದ್ದಾರೆ ಅವರು. ಅದೇ ಹಕ್ಕುಪತ್ರ ಸರ್ವೆ ನಂಬರ್ 8ರಲ್ಲಿ ಅದೇ ವಾಸ ಸೈಟಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅದರಲ್ಲೇ ಫೆಸಿಲಿಟೀಸ್ ತಗೊಂಡು ಆ ಸರ್ವೆ ನಂಬರ್ 8ರಲ್ಲಿನೇ ವ್ಯವಸಾಯ ಮಾಡ್ತಾ ಇದ್ದಾರೆ.
ಅದರಲ್ಲಿ ಅವ್ರೇನು ಮಾಡಿದ್ದಾರೆ, 45 ಕುಟುಂಬ ಜನ ದಲಿತ ಕುಟುಂಬರು ನಮಗೆ ಸ್ವಾಮಿ ನಮಗೆ ಪರಿಹಾರ ಕೊಡಿ, ನಮಗೆ ಜಮೀನು ಕೊಡಿ. ಆಮೇಲೆ ಪಕ್ಕದ ಜಮೀನಲ್ಲಿ ಉರುಳಿ ಚಿಕ್ಕನಹಳ್ಳಿ ಜಮೀನು 68, 68, 69ರಲ್ಲಿ ರೆಕಾರ್ಡ್ ಆಗಿದೆ. ನಾವು ಅವತ್ತಿಂದನೂ ಮಾಡ್ತಾ ಇದ್ದೀವಿ, ಅವರು ಕೊಟ್ಟಿದ್ದೀರಾ, ನಮಗೆ ಕೊಟ್ಟಿಲ್ಲ, ಏನಕ್ಕೆ ಅಂತ ಫೈಟ್ ಮಾಡ್ತಾ ಇದ್ದೀವಿ. ಹೈಕೋರ್ಟಲ್ಲಿ ಒಂದೇ ಒಂದು ಕೇಸಲ್ಲಿ ಒಂದು ಹೈಕೋರ್ಟಲ್ಲಿ ಒಂದು ಪ್ರಕರಣ ದಾಖಲಾದ್ಮೇಲೆ ಅಲ್ಲಿ ಯಾವುದೇ ಕಾರ್ಯಚಟುವಟಿಕೆ ನಡಿಬಾರ್ದು ಅಂತ ರೂಲ್ಸ್ ಇದೆ. ಅದು ಬಿಟ್ಟೆ ನೀವು ಏನಂತ ಗೊತ್ತಿಲ್ಲ, ಅಧ್ಯಕ್ಷರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
ಸರ್, ಅದು ಡಿಸೈಡ್ ಆದ್ಮೇಲೆ ಏನಾಗುತ್ತೆ ಫರ್ದರ್ ಆಗ್ಲಿ, ಇದಾದ್ರಾಗ್ಲಿ ಏನಾದ್ರೂ ಆಗ್ಲಿ, ಅದೇ ಸರ್ವೆ ನಂಬರ್ 8ರಲ್ಲಿ ಉಳುಮೆ ಚೀಟಿ ಕೊಟ್ಟಿದ್ದಾರೆ ಬೇರೆ.
ರೀಲ್ಸ್ ಮಾಡ್ತಾರೆ, ರೀಲ್ಸ್ ನೋಡಿ. ಹೈಕೋರ್ಟಲ್ಲಿ ಪ್ರಕರಣ ದಾಖಲಾದ್ಮೇಲೆ ಯಾವುದೇ ಕೆಲಸ ಮಾಡೋಂಗಿಲ್ಲ, ಅದು ಎಲ್ಲರಿಗೂ ಗೊತ್ತು. ನೋಡಿ ಇಲ್ಲಿ ಹಾಕಿದ್ದಾರೆ, ಯಾರು ಬೇಕಾದ್ರೂ ಓದ್ಕೊಳ್ಳಿ, ಕಾಪಿ ಕೊಡ್ತೀನಿ. ರಾಜೀವ್ ಗಾಂಧಿಗೆ ಡೈರೆಕ್ಟ್ ಮಾಡಿದ್ದಾರೆ ನೋಡಿ, ಇಲ್ಲಿ ಸರ್ಟಿಫೈ ಕಾಪಿ ಹಾಕಿ.
ವಾರ್ಡ್ ಸಭೆ ಏನು ಗ್ರಾಮ ಸಭೆಯ ಪೂರ್ವಭಾವಿಯಾಗಿ ನಾವು ಇವತ್ತು ವಾರ್ಡ್ ಸಭೆಯನ್ನ ಕುಂಬಾರಳ್ಳಿ ಗ್ರಾಮದಲ್ಲಿ ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿ ಮತ್ತು ಗ್ರಾಮ ಸಭೆಗೆ ಅರ್ಥಪೂರ್ಣವಾಗಿ ನಮಗೆ ಆ ಕೋರಂ ಬಂದಿತ್ತು. ಬಹಳ ಸಂತೋಷ ಆಯಿತು. ಅವರು ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿದ್ರು, ಅವ್ರ ಕುಂದುಕೊರತೆಗಳನ್ನ, ಅವ್ರಿಗೆ ಏನೆಲ್ಲ ಕಾರ್ಯ ಆಗಬೇಕು, ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಿಯಾಯೋಜನೆಗೆ ತಯಾರು ಆಗಬೇಕು ಅಂತ, ಏನು ನಮ್ಮ 73ನೇ ತಿದ್ದುಪಡಿನಲ್ಲಿ ಏನು ವಿಕೇಂದ್ರೀಕರಣ ಏನಿದೆ, ಗ್ರಾಮ ಮಟ್ಟದಲ್ಲಿ ನಮ್ಮ ಕೆಲಸ, ನಮ್ಮ ಸರ್ಕಾರ, ನಮ್ಮ ಮಟ್ಟ, ನಮ್ಮ ಕ್ರಿಯಾಯೋಜನೆನ ನಾವೇ ತಯಾರು ಮಾಡಿ ನಾವೇ ಒಂದು ಅಧಿಕಾರವನ್ನು ಚಲಾಯಿಸುವಂತ ಒಂದು ಕಾರ್ಯ ಏನಿತ್ತು, ಇವತ್ತು ಸಂವಿಧಾನಿಕವಾಗಿ ಬಂದಿರುವಂತ ಈ ವಾರ್ಡ್ ಸಭೆಯನ್ನ ಬಹಳ ಅರ್ಥಪೂರ್ಣವಾಗಿ ನಮ್ಮ ಕುಂಬಾರಳ್ಳಿಯ ಜನತೆ ಇವತ್ತು ನಮಗೆ ಇಲ್ಲಿ ಆಚರಿಸೋದಕ್ಕೆ ಮಾಡಿದ್ರು. ಇದರಲ್ಲಿ ಎಲ್ಲ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಅವ್ರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳಿರ್ಬೋದು ಮತ್ತು ಅವರಿಗೆ ಕುಂದುಕೊರತೆಗಳೇನಿದೆ ಅಂತ ಚರ್ಚೆ ಮಾಡಿದ್ದೀವಿ. ಹಾಗೂ ವಸತಿ ರಹಿತರಿಗೆ ಮತ್ತು ನಿವೇಶನ ರಹಿತರಿಗೆ ಅರ್ಜಿಗಳನ್ನು ಕೊಟ್ಟಿದ್ರು, ಆ ಬಗ್ಗೆನೂ ಸರ್ವೆ ನಂಬರ್ 8 ವಿಚಾರನೂ ಸಹ ಇಲ್ಲಿ ಚರ್ಚೆ ಮಾಡಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಿದೆ. ಮುಂದಿನ ದಿನಗಳಲ್ಲಿ ನಿಯಮಾನುಸಾರವಾಗಿ ಏನು ಕಾನೂನು ಏನು ಹೇಳುತ್ತೆ ನಮಗೆ, ಆ ರೀತಿ ನಿಯಮಾನುಸಾರವಾಗಿ ನಾವು ಮುಂದಿನ ಗ್ರಾಮ ಸಭೆ ಮತ್ತು ಸಾಮಾನ್ಯ ಸಭೆಗಳಲ್ಲಿ ಇದನ್ನು ಚರ್ಚೆ ಮಾಡಿ ನಮ್ಮ ಸದಸ್ಯರು ಒಟ್ಟಿಗೆ ಇಟ್ಕೊಂಡು ನಾವು ತೀರ್ಮಾನವನ್ನು ತಗೋತೀವಿ ಅಂತ ಹೇಳ್ತಾ ನಾವು ಇಲ್ಲಿ ಮುಗಿಸ್ತೀವಿ.
ಅಲ್ಲ, ಇವಾಗ ಪ್ರಮುಖ ದೂರುಗಳು ಅಂದರೆ ಯಾವ ದೂರುಗಳು ಹೇಳೋದಾದ್ರೆ ಒಂದೆರಡು ಮೂರು.
ಪ್ರಮುಖವಾಗಿ ಇಲ್ಲಿ ಒಟ್ಟಾರೆ ಇವತ್ತಿನ ದಿವಸ ಬರೀ ಅರ್ಧ ದಿವಸ ನಮಗೆ ನಿವೇಶನದ್ದೇ ಆಯಿತು. ಅದರಲ್ಲಿ ಪರ ವಿರೋಧಗಳ ಸಹ ಕೂಗು ಸಹ ಬಂತು. ಕಾನೂನಾತ್ಮಕವಾಗಿ ಮುಂದಿನ ನಿರ್ಧಾರಗಳನ್ನ ನಾವು ತಗೋತೀವಿ.
ಅಲ್ಲ, ಇವಾಗ ಸರ್ವೆ ನಂಬರ್ 8ರದ್ದು ಹೈಕೋರ್ಟಲ್ಲಿ ಇದೆ ಪಿಟಿಷನ್. ಅದನ್ನು ಬಿಟ್ಟು ಅದ್ರ ಪರವಾಗಿ ಅರ್ಜಿ ತಗೊಳ್ಳೋದಾಗಲಿ ಅದ್ರ ಚರ್ಚೆನೇ ಮಾಡಬಾರ್ದು ಆ್ಯಕ್ಚುಲಿ.
ಅದ್ರ ಬಗ್ಗೆ ಕೊಟ್ಟಿದ್ದಾರೆ, ಅಲ್ಲ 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 ಕೊಟ್ಟಿದ್ದಾರೆ ಅದನ್ನ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಏನನ್ನ ಸಲಹೆ ಅದ್ರಲ್ಲಿ ಏನಿದೆ ಅಂತ ನಾವು ಸಾಧಕ ಬಾಧಕಗಳು ಅದು ಏನಿದೆ ಅಂತ ನಾವು ನೋಡ್ತೀವಿ. ಅದ್ರಲ್ಲಿ ಏನಿದೆ ಅಂತ, ಅದ್ರಲ್ಲಿ ಏನಾದರೂ ವಾರ್ಡ್ ಸಭೆಗೆ ಏನಾದರೂ ರೆಸ್ಟ್ರೈನ್ ಮಾಡಿಲ್ವಲ್ಲ, ವಾರ್ಡ್ ಸಭೆ ಮಾಡಬಾರ್ದು ಅಥವಾ ಗ್ರಾಮ ಸಭೆಲ್ಲ ವಿಚಾರ ಚರ್ಚೆ ಮಾಡಬಾರ್ದು ಅನ್ನೋದೇನಿಲ್ವಲ್ಲ.
ಅಲ್ಲ, ಹಿಂದೆ
ಸಾರ್ವಜನಿಕ ದೂರುಗಳು, ಸಾರ್ವಜನಿಕ ಅರ್ಜಿಗಳು ಬಂದಾಗ ಅದು ಇಲ್ಲಿ ನಾವು ಚರ್ಚೆ ಮಾಡಿದ್ದೀವಿ ಅಷ್ಟೆ.
ಈಗ ಪ್ರೆಸೆಂಟ್ ಅದು ಸರ್ವೆ ನಂಬರ್ 8 ಇದೆಯಾ ಮೇಡಮ್? ಅದು ಕೋರ್ಟಲ್ಲಿ ಇದೆಯಾ?
ನೋಡ್ರಿ ನಿಮ್ಮ ಪ್ರಕಾರ
ಕೋರ್ಟಲ್ಲಿದೆ ಅಂತ ನಮಗೆ ಸಲ್ಲಿಸಿದ್ದಾರೆ.
ಅಲ್ಲ, ಇದೆ ಅಂತ ಅಲ್ಲ,
ಬಟ್
ಹೇಳ್ತಾ ಇಲ್ಲ. ಯಾಕೆ ಹೇಳ್ತಾ ಇಲ್ಲ ನನ್ಗೆ ಗೊತ್ತಿಲ್ಲ, ಹಾಗೆ ಹೇಗೆ ಅಂತ ಇದ್ದಾರೆ. ನಾವು ಕುಂಬಾರಹಳ್ಳಿ ಸರ್ವೆ ನಂಬರ್ಗೆ ನಾವು ಸಂಬಂಧಪಟ್ಟಂಗೆ ಒಂದು 2 ಇಯರ್ಸಿಂದನೂ ನಾವು ಅಧ್ಯಕ್ಷರಿಗೆ ಲೆಟರ್ ಕೊಟ್ಟಿದ್ದೀವಿ. ಆ ಲೆಟರ್ ತಗೊಂಡೋಗಿ ಆ ಫೈಲ್ಗೆ ಹಾಕೋದು, ಈಗ ನನ್ಗೆ ಗೊತ್ತಿಲ್ಲ ಅಂತಂದರೆ ಆ ಥರ ಬೇಜವಾಬ್ದಾರಿ.
ಏನಿದೆ ವಾಟ್ಸಪ್ ಮೆಸೇಜಲ್ಲಿ ಹೇಳೋದಾದ್ರೆ?
ವಾಟ್ಸಪ್ ಮೆಸೇಜಲ್ಲಿ ಏನಂದ್ರೆ ಮೇಯ್ನು ಇಲ್ಲಿ ಕುಂಬಾರಹಳ್ಳಿ ಗ್ರಾಮ ಸಭೆ ವಾರ್ಡ್ ಸಭೆಯಲ್ಲಿ ಸೈಟ್ ಮಾಡ್ತೀವಿ, ಅಪ್ಲಿಕೇಶನ್ ಕೊಡಿ, ಆಧಾರ್ ಕಾರ್ಡ್ ಕೊಡಿ, ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿ ಗಾಸಿಪಾಗಿ ಅರ್ಧ ಆಡ್ತಾ ಇತ್ತು.
ಅವ್ರು ಹೇಳಿರೋ ಜಮೀನು ಏನಿದೆ ಇವಾಗ ಕೋರ್ಟಲ್ಲಿದೆಯಾ?
ಈಗ ಅವ್ರು ಹೇಳಿರೋ ಜಮೀನಲ್ಲಿ ಮೇಡಮ್ ಬಾಯಿಂದನೇ ಹೇಳ್ಬೇಕಿತ್ತು. ಅವ್ರು ಏನಕ್ಕೆ ಹೇಳ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಅವರು ಪಾಸಿಟಿವಲ್ಲೇ ಹೇಳ್ತಾ ಇಲ್ಲ, ಅವ್ರ ವಿಷಯ ಗೊತ್ತಿದ್ರೂ ಮಾತಾಡ್ತಾ ಇಲ್ಲ ಅವರು. ಅದು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ 2024ರಲ್ಲಿ ದಾಖಲಾಗಿದೆ. ಅದು ರಾಜೀವ್ ಗಾಂಧಿಗೆ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ, ಯಾವುದೇ ಕೆಲಸ ಕಾರ್ಯಗಳು ಕಾರ್ಯಚಟುವಟಿಕೆಗಳು ಅಲ್ಲಿ ಮಾಡಬೇಡಿ, ಆಯ್ತಲ್ಲ, ರೈತರಿಗೆ ತೊಂದರೆ ಕೊಡಬೇಡಿ, ದೀನ ದಲಿತರಿಗೆ ತೊಂದರೆ ಕೊಡಬೇಡಿ, ಫಸ್ಟು ಕೋರ್ಟ್ ಕೇಸ್ ಮುಗೀಲಿ, ಏನು ಆದೇಶ ಆಗಿದೆ ಅಂತ ಕೊಟ್ಟಿದ್ದಾರೆ. ಮೇಡಮ್ಗೆ ಪದೇ ಪದೇ ಲಾಸ್ಟ್ ಟೈಮು ಲಾಸ್ಟ್ ಮಂತಲ್ಲಿ ಹೋಗಿ ಪಂಚಾಯತಿಯಲ್ಲಿ ಪ್ರತಿಭಟನೆ ಮಾಡಿದೋ, ಆಮೇಲೆ ಹೋರಾಟ ಮಾಡ್ದೋ, ಅವ್ರ ಗಮನಕ್ಕೆ ತಂದೋ ಈ ರೀತಿ ನಿವೇಶನಕ್ಕೆ ಇದು ಮಾಡಬೇಡಿ, ಕುಂಬಾರಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ಕೆಲಸಗಳಾಗಿದೆ, ಆಗಬೇಕಾಗಿದೆ, ಅದ್ರ ಬಗ್ಗೆ ಗಮನ ಕೊಡಿ ಅಂದರೆ ಮೇಡಮ್ ಫಸ್ಟೇ ಕೊಟ್ಟಿದ್ದು. ನೋಡಿ ಸರ್, ನೀವು ನೋಡಿರ್ಬೋದು, ಆ ಪಾಂಪ್ಲೆಟ್ಸ್ ತೊಗೊಳ್ಳಿ, ಪಾಂಪ್ಲೆಟ್ಸಲ್ಲಿ ಫಸ್ಟ್ ಅಜೆಂಡಾನೇ ವಸತಿಹೀನರು ಫಲಾನುಭವಿಗಳಿಗೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ನಮ್ಮೂರಲ್ಲಿ ಯಾರೂ ವಸತಿಹೀನರಿಲ್ಲ, ನಿವೇಶನ ಹೀನರಿಲ್ಲ ಸರ್. ಈಗ ಯಾರೆಲ್ಲ ಅಪ್ಲಿಕೇಶನ್ ಕೊಟ್ಟಾರೋ ಅವರೆಲ್ಲ ಔಟ್ ಸೈಡವರೇ. ಔಟ್ ಸೈಡವ್ರೆ ಅಂದರೆ ವಸತಿ ಇರೋರೇನೆ, ಮತ್ತು ದೀನ ದಲಿತರು ಯಾರೂ ಹೆಚ್ಚು ಕಮ್ಮಿ ಇಲ್ಲ.
ಹ್ಞೂ. ಅದೇ ಇವಾಗ ಏನು ಕೇಳಿದ್ರು ಅವ್ರು ನಮಗೆ ಸಂಬಂಧ ಇಲ್ಲ ಅನ್ನೋ ಥರ ಆನ್ಸರ್ ಮಾಡ್ತಾರಲ್ಲ ಒಬ್ಬರು ಅಧ್ಯಕ್ಷರಾಗಿ ಅಂತ.
ಮುಂದಿನ ನಿಮ್ಮದು
ಈಗ ನನಗನ್ನಿಸ್ದಂಗೆ ಸಹ ಅವರು ಯಾಕೆಂದರೆ ಅಲ್ಲೂ ಪಾಸಿಟಿವಲ್ಲಿ ಮಾತಾಡಿಲ್ಲ, ಇಲ್ಲೂ ಪಾಸಿಟಿವಲ್ಲಿ ಮಾತಾಡಿಲ್ಲ ಅಂದರೆ ಇವರು ಸ್ವಲ್ಪ ಆಸಕ್ತಿ ವಹಿಸ್ತಾ ಇದ್ದಾರೆ. ಏನಕ್ಕೆ ನಮ್ಮ ಪೀರಿಯಡಲ್ಲಿ ಏನಾದರೂ ಒಂದು ಸೈಟ್ ಆಗ್ಬೋದಾ, ಮಾಡ್ಬೋದಾ ಅಂತ ಹೇಳಿ ಅನ್ನಿಸ್ತಾ ಇದೆ. ಇಲ್ಲಾಂದ್ರೆ ಅವ್ರು ಕಂಪ್ಲೀಟಾಗಿ ಹೇಳ್ಬೋದಿತ್ತು ಸರ್, ಕಂಪ್ಲೀಟಾಗಿ ಮಾಹಿತಿ ಕೊಡ್ಬೇಕು ಸರ್. ಮಾಹಿತಿನೇ ಕೊಡಲ್ಲ ಅಂದಮೇಲೆ ಏನಂತ ತಿಳ್ಕೊಬೇಕು ನಾವಾಗಲಿ? ಈಗ ಒಂದ್ಸಲ ಓಕೆ, ನೀವು ಆಗಲೇ ಒಂದ್ಸಲ ಆಗಲೇ ಪ್ರೆಸ್ ಮೀಟಲ್ಲಿ ನೀವು ಭೇಟಿ ಮಾಡಿದ್ದೀರಾ, ಅವ್ರನ್ನ ಕ್ವಶನ್ ಕೇಳಿದ್ದೀರಾ, ನೀವೇ ನಿಮಗೆ ಆನ್ಸರ್ ಕೊಡ್ತೀವಿ, ನಿಮಗೆ ಆನ್ಸರ್ ಗೊತ್ತಿದೆ, ಅವ್ರು ಕರೆಕ್ಟಾಗಿ ಕ್ಲಾರಿಫೈ ಮಾಡಬೇಕಿತ್ತು.
ಮುಂದಿನ ನಿಮ್ಮ
ಏನು ಮಾಡೋದಿಲ್ಲ ಅಂದರೆ ಅವರು ಮೆಂಟಾಲಿಟಿ ಏನಂದರೆ ನೀವೇನಾದ್ರು ಕೇಳ್ತೀರೇನೋ ಅಂತ ಹೇಳಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕೊಟ್ಬಿಟ್ಟು ಅವರು ಇಲ್ಲಿಂದ ಇದು ನುಡ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್.
ಮುಂದಿನ ನಿಮ್ಮ ಒಂದು ಇದೆಯಾದ್ರೆ ಅಂತ ಏನು ಮುಂದೆ ಏನು ಕ್ರಮ ನಿಮ್ಮದು?
ಮುಂದಿನ ಕ್ರಮ ಮುಂಚೆನೇ ಈಗ ನಿಮ್ಗೆ ಗೊತ್ತಿದ್ದಂಗೆ ನಾನು ವಾರ್ಡ್ ಸಭೆಯಲ್ಲೇ ಹೇಳ್ಬಿಟ್ಟಿದ್ದೀನಿ ಸರ್. ಇದು ಸಭೆಯಲ್ಲೇ ಹೇಳಿದ್ದೀನಿ ಎಲ್ಲ ಸಾರ್ವಜನಿಕರಲ್ಲಿ, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ದಾಖಲಾಗಿದೆ, ಕೇಸ್ ಒಂದು ಮುಗೀಲಿ, ಯಾರು ಇದು ಕೋರ್ಟ್ಗಿನ್ನ ದೊಡ್ಡವ್ರು ಯಾರು ಇಲ್ಲ, ನ್ಯಾಯಾಲಯಕ್ಕಿಂತ ದೊಡ್ಡವ್ರು ಯಾರು ಇಲ್ಲ, ಅದೊಂದು ಮುಗೀಲಿ ಆಮೇಲೆ ನೋಡೋಣ ಅಂದರು ಅದೇ ಪದೇ ಪದೇ ಅದೇ ಅಜೆಂಡಾ ತಗೊಂತ ಇದ್ದಾರೆ. ಏನಂತ ಗೊತ್ತಾಗ್ತಾ ಇಲ್ಲ. ಅದನ್ನು ನೀವೇ ಬೇಕಾದ್ರೆ ಕ್ಲಾರಿಫಿಕೇಷನ್ ಮಾಡ್ಕೊಬೇಕು. ಯಾಕೆ ಮೇಡಮ್ ಈ ಥರ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ನೀವು ಇದು ಮಾಡ್ತಾ ಇದ್ದೀರಲ್ಲ, ಏನು ವಿಚಾರ ಅಂತ ನೀವೇ ಕೇಳಬೇಕಾಗುತ್ತೆ ಸರ್.
ಸರಿಯಾಗಿ ನ್ಯಾಯ ಸಿಕ್ಕಿಲ್ಲ, ಮುಂದಿನ ಹೋರಾಟ ಅಂತ
ಹೋರಾಟ ಅಂದ್ರೆ ಏನಂದರೆ, ಈಗಾಗಲೇ ಹೋರಾಟ ಮಾಡಿದ್ದೀವಿ. ಆ ಹೋರಾಟ ಮಾಡಿದಾದ್ಮೇಲೆ ಮೇಡಮ್ ಅವರು ಈ ಸರ್ವೆ ನಂಬರ್ 8ರಲ್ಲಿ ನೀವು ಈ ವ್ಯವಸಾಯಕ್ಕೆ ನೀವು ಮಾಡ್ತಾಯಿರಿ, ನಿಮ್ಗೆ ಯಾವುದೇ ಕಾರಣಕ್ಕೂ ನೀವು ಇದು ಬರೋದಿಲ್ಲ, ನೀವು ನಾನು ನಿಮಗೆ ಈ ಆಸಕ್ತಿನೇ ತೋರಿಸಲ್ಲ, ಈ ವಿಚಾರಕ್ಕೆ ಬರೋದಿಲ್ಲ ಅಂತೇಳಿ ಮುಂಚೆನೇ ನೀವೇ ಡಿಜಿಟಲ್ ಇದ್ದೀರಾ, ನೀವೇ ಮೀಡಿಯಾದವ್ರು ಇದ್ದೀರಾ, ನಿಮ್ಮ ಮುಂದೆನೇ ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಬೇಕಾದ್ರೆ ನೀವು ನೋಡ್ಕೊಬೋದು. ಈ ಸರ್ವೆ ನಂಬರ್ 8ಕ್ಕೆ ಸಂಬಂಧಪಟ್ಟಂಗೆ ಇನ್ನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ನಾವು, ನೀವೇನು ಬೇಕಾದ್ರೂ ಮಾಡ್ಕೊಡಿ ಅಂದಮೇಲೆ ಮತ್ತೆ ಪದೇ ಪದೇ ಬಂದು ಇದೇ ಫಸ್ಟ್ ಅಜೆಂಡಾ ತೊಗೊಂಡಿದ್ದಾರೆ ಅಂದರೆ ಈ ಪಾಯಿಂಟ್ ನೀವು ನೋಟ್ ಮಾಡ್ಕೊಬೇಕಾಗುತ್ತೆ. ಬೇರೆ ನೀವು ಬೇಕಾದ್ರೆ ಇಲ್ಲಿಂದ ಬಿಗಿನಿಂಗಿಂದ ಲಾಸ್ಟ್ ತನಕ ನೋಡ್ಕೊಳ್ಳಿ. ಇದು ವಾರ್ಡ್ ಸಭೆ ಅಂದರೆ ಸುಮಾರು ಕೆಲಸಗಳಿದೆ ಸರ್. ಇದು ಆಗದಿಲ್ದಿರೋ ಕೆಲಸ ಇದು. ಸೈಟು ಇಲ್ಲಿ ಚರಂಡಿ ಇದೆ, ಆಯ್ತಲ್ವಾ, ದೀಪದ ಬೆಳಕಿದೆ, ಇಲ್ಲಿ ಬೇರೆ ಏನಾದರೂ ದೇವಸ್ಥಾನದಿದೆ, ರೋಡಿಂದಿದೆ, ಅದು ಬಿಟ್ಬಿಟ್ಟು ಇದೇ ತೊಗೊತಾರೆ ಅಂದರೆ ನಿಮ್ಮ ಲೆಕ್ಕ ಹಾಕೊಳ್ಳಿ ಸರ್. ನೀವು ಏನಂತ ನೀವೇ ತಿಳ್ಕೊಳ್ಳಿ, ನಾವು ಹೇಳೋದಿಲ್ಲ.
ಓಕೆ.